ನಾಳಿನ ಯುದ್ಧದಲ್ಲಿ ಆ ದುರ್ಯೋಧನನ ತೊಂಬತ್ತೊಂಬತ್ತು ಮಂದಿ ಕೌರವರನ್ನು ಸಮೂಲವಾಗಿ ನಾಶ ಮಾಡಿ ಆ ನಂತರ ಆ ದುಶ್ಯಾಸನನ ವಕ್ಷಸ್ಥಳವನ್ನು ಬಗೆದು ಅವನ ಬಿಸಿ ರಕ್ತದಿಂದ ಪಾಂಚಾಲಿಯ ಬಿಡುಗಡೆಯನ್ನು ಕಟ್ಟುವೆ. ಯೋಗೀಶ, ಇದಕ್ಕೆ ಈ ನಿನ್ನ ಪಾದವೇ ಸಾಕ್ಷಿ. ಪಾಪತೆ ಮಲ್ಕೊಳ್ಳಿಲ್ವಾ?
ಅಮ್ಮ, ಇವರು ಇವ್ರ ಬಗ್ಗೆ ಹೇಳಲೇಬೇಕು ನಾವು.
ನಿದ್ದೆ ಬಂದಿಲ್ಲ.
ಇಲ್ಲಿಗೆ ಬಂದು ನಾಲ್ಕು ವರ್ಷ ಆಗ್ತಾ ಇದೆ. ನಾಲ್ಕು ವರ್ಷ ಆಯ್ತಾ ಅಪ್ಪಾಜಿ? ಎಪ್ಪತ್ಮೂರು ವರ್ಷ. ಒಂದಿನನೂ ಕೂತ್ಕೊ ಊಟ ಮಾಡಲ್ಲ, ಕೆಲಸ ಮಾಡ್ತಾರೆ, ಅಡುಗೆ ಕೆಲಸ. ಅವರು ಅಷ್ಟೇ, ಅವರು ನಿಂತ್ಕೊಳಕ್ಕೆ ಆಗಲ್ಲ ಅವ್ರಿಗೆ.
ಚೆನ್ನಾಗಿರಿ, ನಿಮ್ಮ ಮಗನ್ ತರ ನೋಡ್ಕೊಳ್ಳಿ. ಒಂದು ಬಿಡ್ಬೇಕಾಯ್ತು,
ಏನ್ ಬಿಡ್ತಾನೆ ಪಾಪ.
ಬೇಕಾಯ್ತು ಒಂದು.
ಒಬ್ಬೊಬ್ಬರ ಜೀವನ ಒಂದೊಂದ್ ಥರ. ಅದೇ ಅವ್ನು ಯಾರು ನೋಡಿ ಎಷ್ಟು ಚೆನ್ನಾಗಿದ್ದಾನೆ ಅಂತ. ಈ ಕಾಲಲ್ಲಿ ನಾವೇ ರೆಡಿ ಮಾಡ್ತೀವಿ.
ಚೆನ್ನಾಗಿದ್ದೀರಾ? ಹಾ, ನಿಮ್ಮ ಮಗನ್ ತರ ಚೆನ್ನಾಗಿ ನೋಡ್ಕೊಂಡು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿರಿ.
ನೋಡ್ಕೊತಾರೆ ಚೆನ್ನಾಗಿ.
ಹಾ, ಪಾಪ ಎಲ್ಲ
ಬೇರೆ ಆಶ್ರಮದವರಾದ್ರೆ ಅಯ್ಯೋ ಜಾಗ ಇಲ್ಲಪ್ಪ ಅಂದ್ಬಿಡ್ತಾರೆ. ನಾನು ಜಾಗ ಇಲ್ಲ ಅಂತ ಯಾರಿಗೂ ಹೇಳಲ್ಲ. ಬನ್ನಿ.
ತುಮಕೂರು.
ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಬನ್ನಿ, ಇಲ್ಲಿ ಬನ್ನಿ. ಭಾಷಾ ಮಾಡ,
ನೋಡಿದ್ದೀನಿ.
ನೀವು ಗಾಬರಿ ಆಗ್ಬಿಡ್ತೀರಾ, ಗಾಬರಿ ಆಗ್ಬಿಡ್ತೀರಾ ಅವ್ರ ಬಗ್ಗೆ ಕೇಳಿದ್ರಿ ಇವಾಗ ನೀವು.
ಹೌದಾ?
ಬನ್ನಿ.
ಮಾಡಿದ್ರೆ ಇವರು
ಪಾಪ ಪುಣ್ಯ ಪುಸ್ತಕದ ಮೇಲೆ, ದುಡ್ಡಿದ್ರೆ ದುನಿಯಾ ಮೇಲೆ.
ಯಾಕೆ ಇವ್ರಿಗೆ?
ಮೂರು ವರ್ಷ ಆಯ್ತು ಇಲ್ಲಿ ಬಂದು.
ಏಕೆ?
ಮೆಂಟಲಿ ಅಪ್ಸೆಟೆಡ್ ಆಗಿ ಸಿಕ್ಕಿದ್ದು ನನ್ನ ಕೈಗೆ ರೋಡ್ ರೋಡಲ್ಲಿ. ಬನ್ನಿ, ಹತ್ರ ಬನ್ನಿ.
ಓ, ಚಂಡ ಮೂವಿ. ಅದೇ ಎಲ್ಲ ನೋಡಿದೀನಿ, ಎಲ್ಲ ನೋಡಿದೀನಿ.
ನೋಡಿ, ನಾನೇನು ಹೇಳ್ತೀನಿ,
ಇರ್ಲಿ ಬಿಡಪ್ಪ, ಇರ್ಲಿ.
ಇಂಡಸ್ಟ್ರಿ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಕಲಾವಿದ್ರಿಗೇನೆ, ದೊಡ್ಡ ದೊಡ್ಡ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿಗೇನೆ ಇವತ್ತು
ಬೆಲೆ ಇಲ್ಲ, ಬೆಲೆ ಇಲ್ಲ, ನಿಜವಾಗ್ಲೂ ಹೇಳ್ತೀನಿ.
ಎಷ್ಟು
ಯಾಕೆ ಗೊತ್ತಾ, ಹೊಸೊಬ್ರು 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 ಅನ್ಕೊಂಡು ಅವ್ರಿಗೆ ಆಕ್ಟಿಂಗ್ ಬರುತ್ತೋ ಬಿಡುತ್ತೋ ಅವ್ರಿಗೆ ಬೇಡ, ದುಡ್ಡು ತಗೊಳ್ದೆ ಆಕ್ಟಿಂಗ್ ಮಾಡ್ತಾರಾ? ನಾನು ಇದನ್ನ ಬೇಕಾದಷ್ಟು ಇಂಟರ್ವ್ಯೂನಲ್ಲಿ ಹೇಳ್ಬಿಟ್ಟಿದ್ದೀನಿ. ಮತ್ತೆ ಹಾಳಾದ ಕಮಿಟ್ಮೆಂಟ್ ಅಂತ ಒಂದಿರುತ್ತಾ, ಮುಗೀತು ಕತೆ, ಏನು ಮಾಡೋಕ್ಕಾಗಲ್ಲ.
ಅಲ್ಲ ನೋಡಿ, ಅವ್ರ ಪಾಪ ಮೂರು ವರ್ಷ ಇವಾಗ ಇಲ್ಲಿ ಬಂದು ಸಿಕ್ಕಿದಾಗ ನೀವು ನೋಡಕ್ ಆಗಲ್ಲ ಅಂತ ಪರಿಸ್ಥಿತಿ ಇದ್ರು. ಈಗ ಸೂಪರ್ ಆಗಿದ್ದಾರೆ.
ಹಾ, ಜೂನಿಯರ್ ಯೋಗಿ.
ಏನು ಹೆಸರು?
ನಿಮ್ಮ ಮಗನ?
ನಂದನ್ ಕುಮಾರ್. ಏನು ಡೇಟ್ ಆಫ್ ಬರ್ತು?
ಹಾಯ್.
ಹುಟ್ಟಿದಬ್ಬ ಯಾವಾಗ?
ಹಾ,
ಹಾಂ, ಮರ್ತೋಗಿದೆ.
ಈಗ ಪರವಾಗಿಲ್ವಾ? ಈಗ ಪರವಾಗಿಲ್ಲ.
ಹಾ, ಚೆನ್ನಾಗಿದ್ದಾರೆ ಇವಾಗ.
ಸರಿ, ಮದುವೆ ಆಗಿ
ಮಕ್ ಮಗಳಿದ್ದಾಳೆ ಒಬ್ಳು, ಮಗಳು ಹೊರಗಡೆ ಇದ್ದಾಳೆ. ಪಾಪ ಇವ್ರ ಪರಿಸ್ಥಿತಿ ನೋಡಕ್ಕಾಗದೆ ಒಂದ್ ಕಡೆ ಕೆಲಸ ಮಾಡ್ತಾರೆ.
ಎಷ್ಟು ವಯಸ್ಸು ಮಗಳು?
ಟ್ವೆಂಟಿ ತ್ರೀ ಸೂಪರ್ ಆಗಿದ್ದಾರೆ ಇವಾಗ. ಬಂಟ್ ಅವಕಾಶಗಳಿಲ್ಲ. ನಾನು ತುಂಬಾ ಕಡೆ ಟ್ರೈ ಮಾಡಿದೆ,
ಏನು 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 ಅಲ್ಲ, ಏನು ನಿಮ್ಮ ಮಗಳು ಸಿನಿಮಾ
ಸಿನಿಮಾದಲ್ಲಿ ಅವಕಾಶ ಇಲ್ಲ. ಸಿನಿಮಾ ಅವರಲ್ಲ, ಅವ್ರ ಕೆಲಸ ಮಾಡ್ತಿದ್ದಾರೆ.
ಏನು
ಅಲ್ಲ, ಒಂದು ವಿಡಿಯೋ ಮಾಡಿ ಹಾಕ್ಬೇಕಾಗಿತ್ತು. ಒಂದು ವಿಡಿಯೋ ಮಾಡಿ ಹಾಕ್ಬೇಕು.
ಎಲ್ಲ ಹಾಕಿ ಎಲ್ಲ ಹಾಕಿ ಎಪಿಸೋಡೇ ಮಾಡ್ಬಿಟ್ಟೆ ಹಾಕಿದೆ.
ತಗೊಳ.
ದೊಡ್ಡ ದೊಡ್ಡವ್ರಿಗೆ ಕಳಿಸ್ದೆ, ಇನ್ನೇನು ಇನ್ನೂ ದೊಡ್ಡ ದೊಡ್ಡವ್ರಿಗೆ ಕಳಿಸ್ದೆ.
ಹೌದಾ?
ಊಟ ಮಾಡೋದು, ಊಟ ಮಾಡೋದು, ಹೋಗಿ ಊಟ ಮಾಡಿ, ಊಟ ಮಾಡೋದು, ಹೋಗಿ ಊಟ ಮಾಡಿ.
ನೋಡೋಣ ಇರಿ, ನಮ್ಮ ಫ್ರೆಂಡ್ಸೇ ಒಂದು ಮೂರು ಫಿಲಮ್ ಸ್ಟಾರ್ಟ್ ಆಗಬೇಕು, ಅವಾಗ ಹೇಳ್ತೀನಿ. ಖಂಡಿತ ಮಾಡಿಸ್ತೀನಿ,
ಖಂಡಿತ ಇಂಥವ್ರನ್ನ ಕೈ ಹಿಡಿಬೇಕು.
ಖಂಡಿತ ಖಂಡಿತ ಮಾಡಿ.
ಇನ್ನು ಆಶ್ರಮದಲ್ಲಿ ಊಟ ತಿನ್ನೋಂಥ ವಯಸ್ಸೇನಲ್ಲ ಅವ್ರದ್ದು.
ಪಾಪ ದುಡ್ಕೊಂಡು ತಿನ್ನೋ ಅಂತ ಫಸ್ಟ್ ಕ್ಲಾಸ್ ಆಗಿ ದುಡ್ಕೊಂಡು ತಿನ್ನೋ.
ಎಷ್ಟು ನಲವತ್ತು ವರ್ಷ ಅಂದ್ರೆ ಫಾರ್ಟಿ ಫೈವ್.
ಬನ್ನಿ. ನಾನು ಹತ್ತು ನಿಮಿಷ.
ನಮಸ್ಕಾರ.
ನಂಗೆ ಇವತ್ತೊಂದು ದಿವಸ ಭಾಳ ಖುಷಿಯಾದ ದಿವಸ. ಯಾಕೆಂದರೆ ನಾನು Janashree Yogesh ಸರ್ ಅವ್ರನ್ನ ನೋಡಬೇಕು ಅಂತ ಭಾಳ ದಿವಸದಿಂದ ಕಾಯ್ತಾ ಇದ್ದೆ. ಅದು ನನ್ನ ಫ್ರೆಂಡ್ ಮೂಲಕ ಆ ಉದ್ದೇಶ ನನಗೆ ನೆರವೇರ್ತು. ನೋಡಿ, ಈಗಿನ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಅಪ್ಪ ಅಮ್ಮನ್ನ ಆರಾಮಾಗಿ ಆಶ್ರಮಕ್ಕೆ ತಳ್ಳು ಬಿಡ್ತಾರೆ. ಆಯಿತಾ, ನಾವು ಅಷ್ಟು ಕೊಡ್ತೀವಿ, ನಾವು ಇಷ್ಟು ಕೊಡ್ತೀವಿ, ನಿಮ್ಗೆ ಮೆಡಿಕಲ್ ಕೊಡ್ತೀವಿ, ಊಟದ ಖರ್ಚು ಕೊಡ್ತೀವಿ, ನೋಡ್ಕೊಂಬಿಡಿ ಅಂತಾರೆ. ಅದು ಹೇಳ್ತಾರಲ್ಲ, ತುಂಬ ತಪ್ಪು. ಯಾಕೆಂದರೆ ನಾನು ನೋಡ್ದಂಗೆ ಇಲ್ಲಿ ಬರೀ ವಯಸ್ಸಾದವರೇ ಇದ್ದಾರೆ. ಅವ್ರನ್ನ ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಇದೆ ಅಂದರೆ, ಅವರೊಂದು ವಯಸ್ಸು ಆಗ್ತಾ ಇದ್ದಂಗೆ ಅವರೊಂಥರ ಚಿಕ್ಕ ಮಗು ಆದಂಗೆ ಆಗ್ತಾರೆ. ಅವರ ಬೇಡಿಕೆಗಳನ್ನ ಅವರು ಈಡೇರಿಸ್ಬೇಕು, ಅವ್ರ ಜೊತೆ ಒಂಥರ ಅವರು ಮಗು ಆಗೇ ಇರಬೇಕು, ಅವ್ರಿಗೆ ಹೊತ್ತೊತ್ತಿಗೆ ಊಟ ಕೊಡಬೇಕು, ಹೊತ್ತೊತ್ತಿಗೆ ತಿಂಡಿ ಕೊಡಬೇಕು, ಮಲಗಕ್ಕೆ ಜಾಗ ಕೊಡಬೇಕು. ಇಂಥದ್ದೆಲ್ಲ ಯಾವ ಚಿಕ್ಕ Janasnehi Yogesh ಸರ್ ಅಂತ ಚಿಕ್ಕ ಹುಡುಗ ಯಾರು ಮಾಡ್ತಾ ಇದ್ದಾರೆ ತೋರಿಸಿ ನಾನು ಹೇಳ್ತೀನಿ. ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಂದು ಮನೇಲೇ ಒಂದು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ಎಷ್ಟು ಜನ, ನೂರ ನಲವತ್ತು ಜನನ್ನ ನೋಡ್ಕೊಳ್ಳಿದೆಯಲ್ಲ, ಇದು ತುಂಬ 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 ಅದೃಷ್ಟದ ಕೆಲಸ.
ನೂರ ನಲವತ್ತು.
ಅದೃಷ್ಟ ಮಾಡಿದ್ದಾರೆ. ಯಾಕಂದರೆ ಈ ವಯಸ್ಸಲ್ಲಿ ಅವ್ರಿಗೂ ಅವ್ರ ಮನೆ ಅವ್ರ ಸಂಸಾರ ಜಾಲಿಯಾಗಿರ್ಬೇಕು, ನಾನು ಜಾಲಿಯಾಗಿ ಹೊರ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ಅದನ್ನೆಲ್ಲ ಬಿಟ್ಟು ಆಶ್ರಮದಲ್ಲೇ ಸೇವೆ ಮಾಡಿಕೊಂಡು ಅವ್ರ ಹೆಂಡತಿ ಆಗಿರ್ಬೋದು, ಅವ್ರ ಅತ್ತೆ ಆಗಿರ್ಬೋದು, ಪಾಪ ಯೋಗೇಶ್ ಸರ್ ತಂದೆ ತಾಯಿ ಆಗಿರ್ಬೋದು, ಇಲ್ಲೇ ಸೇವೆ ಮಾಡ್ಕೊಂಡು ಇದೆಯಲ್ಲ, ದೇವರು ಅವ್ರ ಕುಟುಂಬಕ್ಕೆ ನಿಜವಾಗ್ಲೂ ಒಳ್ಳೇದು ಮಾಡಲಿ. ಇಂಥದನ್ನೆಲ್ಲ ಗೌರ್ಮೆಂಟ್ ಯಾಕೆ ರೆಕಗ್ನೈಸ್ ಮಾಡಲ್ಲ? ಯಾತಕ್ಕಿಂಥವ್ರಿಗೆ ಅವರು ಸಹಾಯ ಮಾಡಬಾರ್ದು? ಯಾಕೆ ಇಂಥ ಇಂಥ ದೊಡ್ಡ ಜಾಗನ ಕೊಡಬಾರ್ದು ಅವ್ರಿಗೆ? ಯಾಕಂದರೆ ಎಷ್ಟೋ ಜನ ಇನ್ನೂ ಬರ್ತಾ ಇದ್ದಾರಂತೆ. ಅಂದರೆ ನಮ್ಮ ಯೋಗೇಶ್ ಸರ್ ಏನು ಗೊತ್ತಾ, ಒಂಥರ ರಾಕ್ ಇದ್ದಂಗೆ, ಎಲ್ಲರನ್ನೂ ಅಷ್ಟು ಈಸಿಯಾಗಿ ಸೇರಿಸ್ಕೊಳ್ಳಲ್ಲ. ಏ ಏನು ಮಾಡ್ತಾ ಇದೆಯಾ ಏನು ಇಡೀ ಹಿಸ್ಟ್ರಿ ತೆಗೆದ್ಬಿಡ್ತಾರೆ. ಕರೆಕ್ಟಾಗಿತ್ತ ಅವರ ಆಶ್ರಮದಲ್ಲಿ ಇಟ್ಕೋತಾರೆ, ಕರೆಕ್ಟಾಗಿಲ್ವಾ ಎಲ್ಲ ತಗೊಂಡು ಹೋಗಮ್ಮ ಅಂತ ಹೇಳ್ತಾರೆ. ಅವ್ರನ್ನ ಮೇಂಟೈನ್ ಮಾಡಿ, ನಿಮ್ಮ ಕೈಲಿ ಏನಾಗತ್ತೋ ಆಶ್ರಮಗಳಿಗೆ ಸಹಾಯ ಮಾಡಿ. ದಯವಿಟ್ಟು ಇಂಥ ಆಶ್ರಮನ ಬೆಳೆಸಿ, ಅವ್ರನ್ನ ಹರಿಸಿ, ಅವ್ರ ಕುಟುಂಬನ ಹರಿಸಿ, ಇನ್ನೂ ಚೆನ್ನಾಗಿರಲಿ. ಅವ್ರಿಗೆ ಇನ್ನೂ ಹೆಚ್ಚೆಚ್ಚು ಜನನ ನೋಡ್ಕೊಳ್ಳೋ ಪಾಪ ಬೇಡ, ಸಾಕು ಅವ್ರು ಈ ಸೇವೆಯಲ್ಲೇ ಸಾಕು ಅವ್ರಿಗೆ. ಇನ್ನು ಜಾಸ್ತಿ ಜನ ಬಂದರೆ ಅವ್ರ ಕೈಲಿ ಮೇಂಟೈನ್ ಮಾಡೋಕ್ಕೂ ಆಗೋದಿಲ್ಲ. ದಯವಿಟ್ಟು ಯಾರು ಇನ್ಫ್ಲೂಯೆನ್ಸ್ಗಳು ಮಾಡಬೇಡಿ, ತರಬೇಡಿ. ನಿಜವಾಗ್ಲೂ ಅನಾಥರಿದ್ದಾರಾ ಅವರೇ ಅವ್ರನ್ನ ಸೇರಿಸ್ಕೊಳ್ತಾರೆ. ಜಾಗ ಇಲ್ವಾ, ಹೆಂಗೋ ಕಷ್ಟಪಟ್ಟು ಜಾಗ ಕೊಡ್ತಾರೆ, ಊಟ ಹಾಕ್ತಾರೆ, ತಿಂಡಿ ಹಾಕ್ತಾರೆ, ಮಲಗಕ್ಕೆ ಹಾಸಿಗೆ ಕೊಡ್ತಾರೆ. ಇನ್ನೇನು ಬೇಕಿದ್ದಕ್ಕಿಂತ? ನಿಜವಾದ ಯಾರು ಅನಾಥರಿದ್ದಾರೋ ಅಂಥವ್ರನ್ನ ಮಾತ್ರ ಕರ್ಕೊಂಡು ಬನ್ನಿ. ದಯವಿಟ್ಟು ಇಂಥವ್ರನ್ನ ಉತ್ತೇಜನ. ನಂಗೆ ಇವತ್ತೇನೋ ಒಂಥರ ತುಂಬ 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 ಖುಷಿ ಆಗ್ತಾ ಇದೆ. ಯಾಕೆಂದರೆ ನಾನು ಎಲ್ಲೋ ಹೋಗಬೇಕಾಯ್ತು, ನಮ್ಮ ಸಮಾಜ ಸೇವಕರಿದ್ದಾರೆ ಶೋಭಾ, ಅವ್ರ ಮೂಲಕ ನಾ ಬಂದಿರೋದು. ಪಾಪ ದೇವರು ಅವ್ರಿಗೂ ಒಳ್ಳೇದು ಮಾಡಲಿ. ಯೋಗೇಶ್ ಸಾರು ಮತ್ತು ಅವ್ರ ಕುಟುಂಬಕ್ಕೆ ದೇವರು ಹೆಚ್ಚಿನ ಆರೋಗ್ಯ ಕೊಡಲಿ, ಆ ಮಹಾತ್ಮ ಅವ್ರನ್ನ ಇನ್ನೂ ಹೆಚ್ಚೆಚ್ಚು ಕಾಪಾಡಲಿ ಅಂತ ಹೇಳ್ಬಿಟ್ಟು ಪ್ರೀತಿ ಸಾರ್ ಯೋಗೇಶ್ಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿದೆ.
Thank you
ಚೆನ್ನಾಗಿದ್ದೀನಿ.
thank you thank you
ಹೀಗೆ ನಿಮ್ಮ ಸೇವೆ ಸದಾ ಮುಂದುವರಿಲಿ, ನಿಮ್ಮ ಆಶ್ರಮ ಇನ್ನೂ ಚೆನ್ನಾಗಿ ನಡೀಲಿ. ಗೌರ್ಮೆಂಟ್ ಅವ್ರು ದಯವಿಟ್ಟು ಈ ಆಶ್ರಮದ ಕಡೆ ಸ್ವಲ್ಪ ಗಮನ ಕೊಡಿ.
thank you thank you thank you.
ದೇವ್ರು ಒಳ್ಳೇದು.
ಇದಕ್ಕೆ ನಿಮ್ದೊಂದು ಫೇಮಸ್ ಡೈಲಾಗ್ ಇದೆಯಲ್ಲ, ಯಾವ್ದಾದ್ರು ಒಂದು ಪೇರಲ್ಲೊಳಗೆ ಈರುಳ್ಳಿ ಹಚ್ಕೊ.
ಅರ್ಥ ಆಗಿದೆ ಅದು. ಬೇಕಾದ್ರೆ ಒಂದು ಡೈಲಾಗ್ ಹೇಳು ಅಂದ್ರೆ ಹೇಳ್ತೀನಿ.
ಹೇಳಿ ಒಂದು ನೋಡೋಣ.
ನಾವು ಕೃಷ್ಣ ಸಂಧಾನದಲ್ಲಿ ಎಲ್ಲ ಹೆಣ್ಮಕ್ಳು ಗಂಡಸರು ಪಾರ್ಟ್ ಮಾಡ್ತಾ ಇದ್ವಿ. ಅದರಲ್ಲಿ ನಾನು ಭೀಮನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೆ. ಆ ಭೀಮನ್ ಕೈ ಕಟ್ಟ ಹಾಕ್ಬಿಟ್ಟಿರ್ತಾರೆ. ಆಗ ಭೀಮ ಶಬ್ದ ಮಾಡ್ತಾನೆ, ಅದೊಂದು ಡೈಲಾಗ್ ಹೇಳ್ತಾರೆ, ಪಾಂಚಾಲಿ ನನ್ನ ಕೈಗಳನ್ನು ಬಿಚ್ಚು, ಅಗ್ರಜ ಧನಂಜಯ ನನ್ನ ಕೈಗಳನ್ನು ಬಿಚ್ಚಿರಿ, ಯಾರೂ ಬಿಚ್ಚುವುದಿಲ್ಲವೇ, ನಾನೇ ಬಿಚ್ಚಿಕೊಳ್ಳುತ್ತೇನೆ. ಈಗ ಕೇಳಿರಿ ಎಲ್ಲರೂ ನನ್ನ ಶಪಥವನ್ನು. ನಾನು ವಾಯುದೇವನ ಅಂಶದಲ್ಲಿ ಜನಿಸಿದ್ದು ನಿಜವೇ ಆಗಿದ್ದ ಪಕ್ಷದಲ್ಲಿ, ಆ ವೀರ ಕುಂತಿ ಮಾತೆಯ ಸನ್ಯಪಾನ ಮಾಡಿದ್ದು ಸತ್ಯವೇ ಆಗಿದ್ದ ಪಕ್ಷದಲ್ಲಿ, ನಾಳಿನ ಯುದ್ಧದಲ್ಲಿ ಆ ದುರ್ಯೋಧನನ ತೊಂಬತ್ತೊಂಬತ್ತು ಮಂದಿ ಕೌರವರನ್ನು ಸಮೂಲವಾಗಿ ನಾಶ ಮಾಡಿ, ಆ ನಂತರ ಆ ದುಶ್ಯಾಸನನ ವಕ್ಷಸ್ಥಳವನ್ನು ಬಗೆದು ಅವನ ಬಿಸಿ ರಕ್ತದಿಂದ ಪಾಂಚಾಲಿಯ ಬಿಡುಗಡೆಯನ್ನು ಕಟ್ಟುವೆ.
ನಾನು
ಆ ನಂತರ ಆ ದರ್ಪಿತ ದುರ್ಯೋಧನನ ತೊಡೆಯನ್ನು ಈ ನನ್ನ ಗದಾದಂಡದಿಂದ ಮುರಿದು ಅವನ ರಾಜ ಕಿರೀಟವನ್ನು ನನ್ನ ಎಡಗಾಲಿನಿಂದ ಒದ್ದು ಪುಡಿ ಪುಡಿ ಮಾಡದೆ ಹೋದರೆ ನನಗತಿ ಭಯಂಕರವಾದ ನರಕವೇ ಪ್ರಾಪ್ತಿಯಾಗಲಿ. ಯೋಗೀಶ, ಇದಕ್ಕೆ ಈ ನಿನ್ನ ಪಾದವೇ ಸಾಕ್ಷಿ.
ಅಯ್ಯಯ್ಯೋ. Thank you thank you.
ಅದು ಕೃಷ್ಣ ಇದೆ, ಅದು ಯೋಗೀಶ.